ನನ್ನ ಪ್ರಾಡಕ್ಟು ಬೇಕು ಅಂದವರು ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಆರ್ಡ್ರ್ ಕೊಡಿ. ಮುಖ ಊದ್ಕೊಳ್ಳುತ್ತೆ. ಒಂದು ಬರೇ ದುಡ್ಡು ದುಡ್ಡು ದುಡ್ಡು. ಆಲಮ್ಮು, ನಾನು ಆಲಮ್ ಸ್ಫಟಿಕ ತೋರಿಸಿದ್ದೀನಿ. ನಿನ್ನೆ ಆಗಿದ್ದ, ನಿನ್ನೆ ಮದುವೆ ಆಗಿದ್ದಂತೆ ನೋಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ? ಮಹಾನಂದಿ, ಆಂಧ್ರದಲ್ಲಿರೋದು ಮಹಾನಂದಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು ದೇವಸ್ಥಾನ, ಬನ್ನಿ ಒಳಗೋಗೋಣ. ಅಣ್ಣ ಅತ್ತಿಗೆ, ಅಣ್ಣನ ಫ್ರೆಂಡು, ಗಂಡ ಹೆಂಡ್ತಿ ಬಂದಿದ್ರು, ಎಲ್ಲ ಹೋಗ್ತಾ ಇದ್ದೀವಿ. ಮೊಬೈಲ್ ಒಳಗೆ ಅಲೋ ಇಲ್ಲ. ಮಹಾನಂದಿ, ಮಹಾನಂದಿ ಇದು ನೋಡಿ. ಎಷ್ಟು ಎಷ್ಟು ಬೆಳಗ್ಗೆ ಆರು ಕಾಲು. ರಾತ್ರಿ ನಾವು ಬರುವಾಗ ಹನ್ನೊಂದು ಗಂಟೆ ಆಗೋಯ್ತು, ಹಾಗಾಗಿ ತುಂಬ ಕತ್ತಲೆ ಇತ್ತು. ಈಗ ರಾತ್ರಿ ಬಂದಿದೆ, ರೂಮ್ ಮಾಡಿದ್ವು. ಇದು ಮಹಾನಂದಿ ದೇವಸ್ಥಾನ, ಇದು ಎದುರುಗಡೆನೆ ಹರಿತಾ ಅಂತ ಅಲ್ಲಿ ರೂಮ್ ಮಾಡಿದ್ದೀವಿ. ಅಣ್ಣ ಅದಕ್ಕೆ ರೆಡಿ ಆದರು, ಅಣ್ಣ ಅದಕ್ಕೆ ಅಣ್ಣನ ಫ್ರೆಂಡ್ಸು ರೆಡಿ ಆಗ್ತಿದ್ದಾರೆ ರೆಡಿ ಆಗ್ತಿದ್ದಾರೆ ನಾವು ರೆಡಿ. ರಾತ್ರಿ ಒಂದ್ಸರಿ ಬಂದು ದರ್ಶನ ಮಾಡಿದ್ವು ನಾವು, ರೆಡಿ ಆದ್ವು. ಈಗ ಹೊರಟಿದ್ದೀವಿ. ನೋಡಿ, ತುಂಬ ಚೆನ್ನಾಗಿದೆ ವಾತಾವರಣ ಆಗಲಿ ಮತ್ತು ದೇವಸ್ಥಾನ ಆಗಲಿ, ರೂಮು ಅಷ್ಟೇ. ನಾವು ಐದು ಜನ ಇರೋದೊಂದು ರೂಮ್ ಮಾಡಿದ್ವು. ಇವಾಗ ಸೀಸನ್ ಇಲ್ಲ ಅಂತ ತುಂಬ ಕಡಿಮೆ ಕೊಟ್ಟಿದ್ದರು. ಸೀಸನ್ ಇದ್ದಾಗ ರೇಟ್ ಜಾಸ್ತಿ ಇರ್ಬೋದು. ನಮಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದರು ಐದು ಜನ ಇರೋ ರೂಮು. ಐದು ಬೆಡ್ಡಿತ್ತು, ಒಂದೇ ರೂಮು, ಐದು ಬೆಡ್ಡಿತ್ತು, ಎರಡು ವಾಶ್ರೂಮ್ ಇತ್ತು. ನೋಡಿ,
ಇನ್ನೇನು ಮತ್ತೆ ಇಲ್ಲ, ಎದುರುಗಡೆನೆ ದೇವಸ್ಥಾನ ಕಾಣ್ತಾ ಇಲ್ವಾ?
ಓ, ಇವಳು ಕಾರ್ ಬೇಕಂತ
ಅಲ್ಲ, ಇದಕ್ಕೆ ಹೇಳೋಣ, ಬಿಸಿನೀರು ಯಾರಿಲ್ಲ.
ನೋಡಿ.
ಯಾರೋ ಇದಾರಲ್ಲಿ ಬಚ್ಚಿ ಬಾರ ಸಾಕು ಅಂದ್ರೆ.
ಫಸ್ಟು ಅತ್ತಿಗೆ ಎದ್ದೇಳ್ತಾಳೆ ಯಾವಾಗಲೂ. ನಾನು ಎಷ್ಟು ವೀಡಿಯೋದಲ್ಲಿ ಹೇಳಿದ್ದೀನಿ ನಾನು, ಅದಕ್ಕೆ ಅವಳು ಅವಳೇ ಪ್ರೀತಿಯಿಂದ ಅವಳು ಇವಳು ಅಂತೀನಿ, ಎದುರುಗಡೆ ಹಂಗೆ ಮಾತಾಡಲ್ಲ, ಅವರು ಇವರು ಅಂತ ಮಾತಾಡೋದು. ಅದಕ್ಕೆ ಎದ್ದು ರೆಡಿ ಆಗಿಬಿಡ್ತಾರೆ. ನಾವು ಎಲ್ಲೋದ್ರೂ ಅಷ್ಟೇ ಅದಕ್ಕೆ ಎದ್ದು ರೆಡಿ ಆಗ್ತಾರೆ. ಆಮೇಲೆ ಅಣ್ಣ ಎದ್ದೇಳ್ತಾನೆ. ಅಣ್ಣ ಎದ್ಮೇಲೆ ನನಗೆ ಎಬ್ಬಿಸ್ತಾರೆ. ಬಿಸಿನೀರು ಸಣ್ಣದಾಗಿ ಬಿಟ್ಟು ಎದ್ದೇಳಮ್ಮ ಅಂತ ಎದ್ದೇಳ್. ನನಗೆ ಹೇಳಿದ್ನಲ್ಲ, ಫ್ಯಾನ್ ಗಾಳಿ ಆಗಲ್ಲ, ತುಂಬ ಅಂದರೆ ತುಂಬ ಸೆಕೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸೆಕೆ ಇದೆ. ನನಗೆ ಫ್ಯಾನ್ ಗಾಳಿ ಆಗಲ್ಲ, ಮುಖ ಊದ್ಕೊಳ್ಳುತ್ತೆ ಒಂದು. ಆಮೇಲೆ ತುಂಬ ಸಾಫ್ಟದ್ದು ದಿಂಬು ಬರುತ್ತಲ್ಲ, ಅದು ಆಗಲ್ಲ ನನಗೆ. ನನಗೆ ದಪ್ಪ ಹತ್ತಿ, ಹಳೆ ಕಾಲದ ಹತ್ತಿ ಬರುತ್ತಲ್ಲ ದಪ್ಪದು, ಆ ಹತ್ತಿ ಆಗಬೇಕು. ಹಾಗಾಗಿ ಮುಖ ನೋಡಿ ಹೀಗೆ ಊದ್ಕೊಂಡಿರುತ್ತೆ. ದೇವಸ್ಥಾನ ತೋರಿಸ್ತೀನಿ, ಒಳಗಡೆ ಅಲೋ ಇಲ್ಲ, ಒಳಗೆ ಫೋನು ತೊಗೊಂಡೋಗಂಗಿಲ್ಲ. ಆ ಲಾಕರಲ್ಲಿ ಇಡೋದರಿ, ಲಾಕರಲ್ಲಿಡು.
ನಿಮ್ಮಣ್ಣ ಇಟ್ಕೊಂಡು ಈಚೆ ಕೂತ್ಕೋತಾರೆ.
ಒಂಬತ್ತು ನಂದಿ ಇದೆಯಂತೆ, ಎಲ್ಲೆಲ್ಲಿದೆ ಅಂತ ಇಲ್ಲಿದೆ ನೋಡಿ. ನಂಗದು ಓದಕ್ಕೆ ಬರಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಒಳಗಡೆ ಎರಡು ಕಲ್ಯಾಣಿ ಇದೆ, ಒಂದು ಹೆಣ್ಮಕ್ಳಿಗೆ ಒಂದು ಗಂಡು ಮಕ್ಕಳಿಗೆ ಸ್ನಾನ ಮಾಡೋದಕ್ಕೆ. ಅದಕ್ಕೆ ಅರ್ಜೆಂಟಾಗಿ ಸೀರೆ ಉಟ್ಲು, ಅದು ಹಿಂದೆ ಮೇಲ್ಮೇಲೆ ಹೋಗ್ತಾ ಇದೆ.
ಇಷ್ಟೇ, ಒಳಗಡೆ ಫೋನ್ ಅಲೋ ಇಲ್ಲ. ಅಲ್ಲಿ ಲಾಕರ್ ಇರುತ್ತೆ, ಲಾಕರಲ್ಲಿ ಇಡಬೇಕು. ಒಂದು ಫೋನ್ಗೆ ಐದು ರೂಪಾಯಿ. ಇಷ್ಟೇ ವಿಡಿಯೋ ಮಾಡೋಕ್ಕೆ ಸಾಧ್ಯ ಇರೋದು. ಕಡೆ ಈ ಕಡೆ ಎರಡು ಕಲ್ಯಾಣಿ ಇದೆ, ಲಿಂಗ, ಆಂಜನೇಯ ದೇವಸ್ಥಾನ, ಮತ್ತು ರಾಮ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮಧ್ಯ ನೀರು ಮಧ್ಯ ಒಂದು ಲಿಂಗ ಇದೆ. ನೀರು ಎಷ್ಟು ರಾತ್ರಿ ನಾವು ಅಷ್ಟೊತ್ತಲ್ಲಿ ನೋಡೋದಕ್ಕೇನೆ ಎಷ್ಟು ತಿಳಿ ಇದೆ ಗೊತ್ತಾ ನೀರು. ತುಂಬ ಅಂದರೆ ತುಂಬ ನಿಜವಾಗ್ಲೂ ನಾನು ನಮ್ಮ ಅತ್ತಿಗೆ ಎಷ್ಟು ಖುಷಿ ಪಟ್ವು ಅಂತ ಅಂದರೆ ನಿಜವಾಗ್ಲೂ ಇಷ್ಟು ದೂರ ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅನಿಸ್ತು. ನಮ್ಮ ಅತ್ತಿಗೆ ಹಂಗೆ ಅಂದ್ಲು, ನಾವು ನೋಡೇ ಇಲ್ಲ, ನಾವು ಫಸ್ಟ್ ಟೈಮ್ ನೋಡ್ತಾ ಇರೋದು ಇವೆಲ್ಲ. ನಮ್ಮ ಅತ್ತಿಗೆ ಅಂದ್ಲು, ತುಂಬ ಚೆನ್ನಾಗಿದೆ ಬೇಬಿ, ಎದ್ದು ಬರೋಕ್ಕೆ ಮನ್ ರಾತ್ರಿ ಇಲ್ಲೇ ಕೂತ್ಬಿಟ್ಟಿದ್ವು ನಾವು, ಹತ್ತುವರೆವರೆಗೂ ಇಲ್ಲೇ ಕೂತಿದ್ವು. ಆಮೇಲೆ ನಮ್ಮಣ್ಣ, ಏ ಬ ನಮ್ಮ ಅಣ್ಣನೇ ಒಬ್ಬನೇ ಡ್ರೈವಿಂಗ್ ಮಾಡೋದು, ಅವರು ಇನ್ಯಾರಿಗೂ ಡ್ರೈವಿಂಗ್ ಬರಲ್ಲ. ಅಣ್ಣ ಬೈದ, ಏ ಬನ್ರಮ್ಮ ನಾನು ಮಲಗಬೇಕು ಇನ್ನು ತಿರ್ಗಾ ಇವತ್ತು ಶ್ರೀಶೈಲಕ್ಕೆ ಹೊರಡ್ತೀವಿ, ಅದಕ್ಕೆ ಅಣ್ಣ ಮಲಗಬೇಕು ಬಾಮ್ಮ ಅಂತ ಹೇಳಿ ಕರ್ಕೊಂಡು ಹೋದ. ನೋಡಿ ಇಲ್ಲೊಂದು ವಿಸ್ಮಯ ತೋರಿಸ್ತೀನಿ ನೋಡಿ. ಅಲ್ಲಿ ಚಂದ್ರ ಕಾಣಿಸ್ತಾ ಇದ್ದಾನ? ಇಲ್ಲಿ ಶಿವನ ತಲೆ ಮೇಲೆ ಒಂದು ಚಂದ್ರ ಇದೆ, ಅಲ್ಲೊಂದು ಚಂದ್ರ ನೋಡಿ, ನಿಜವಾದ ಚಂದ್ರ. ವಿಸ್ಮಯ ಅಲ್ವಾ? ನಾನು ವಿಸ್ಮಯನೇ ಅಪ್ಪ, ನನ್ನ ವಿಡಿಯೋಗೆ ಇದು ವಿಸ್ಮಯನೇ. ನೋಡಿ ಕಾಣಿಸ್ತಾ ಇದೆಯಾ? ಸ್ವಲ್ಪ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಕಾಣಿಸ್ತಾ ಚಂದ್ರ? ಹೇಗೆ ಹೇಗೆ ನಾವು ವಿಡಿಯೋ ಚೆನ್ನಾಗಿ ಮಾಡ್ತೀನಲ್ವಾ ನಾನು? ಚಂದ್ರ ಚಂದ್ರ ಯಾರ್ಯಾರಿಗೆ ಕಾಣಿಸ್ತು ದಯವಿಟ್ಟು ಕಮೆಂಟಲ್ಲಿ ಹೇಳಿ. ನೋಡಿ ಚೆನ್ನಾಗಿ ಕಾಣಿಸ್ತಾ ಇದ್ದಾನಲ್ವಾ? ಹೆಂಗೆ ನಾವು, ನಂಗಂತೂ ತುಂಬ ಖುಷಿ ಆಗೋಯ್ತು, ಇಷ್ಟು ಚೆನ್ನಾಗಿ ನಾನು ವಿಡಿಯೋ ಮಾಡ್ತೀನಾ ಅಂತ ಹೇಳಿ. ನೋಡಿ ಅದನ್ನೇ ತೋರಿಸ್ಬೇಕು ಅನ್ನಿಸ್ತಿದೆ ನನಗೆ. ಬೆಳಗ್ಗೆ ನೋಡಿ ಆರು ಇಪ್ಪತ್ತಕ್ಕೇ ಇಷ್ಟು ರಶ್ ಇದೆ. ಅವಳು ಸೀರೆ ಸರಿ ಆಗ್ತಿಲ್ಲ ಅವಳಿಗೆ. ನೋಡ್ರಿ ನೋಡ್ರಿ ಗಂಡನ್ಗೆ ಹೆಂಗೆ ಕುಂಕುಮ ಎಲ್ಲ ಇಟ್ಟು ಹೆಂಗೆ ರೆಡಿ ಮಾಡ್ತಾಳೆ. ಒಳೆ ಹಿಡಿತೀನೋ ಏನು ಇವಾಗ ಮ ಆಗಿದ್ದಾರೆ, ನೆನ್ನೆ ಆಗಿದ್ದ, ನೆನ್ನೆ ಮದುವೆ ಆಗಿದ್ದಂತೆ ನೋಡಿ.
ನಿನ್ನೆ ಆಗಿದೆ ಗೊತ್ತಿಲ್ಲ ನಿಂಗೆ?
ಅಯ್ಯೋ ಅಯ್ಯೋ ಅಯ್ಯೋ, ಮದುವೆ ಆಗಿ ಮೂವತ್ತೈದು ವರ್ಷ ಆದ್ರೂ ನೋಡ್ರಿ ಬರೇ ದುಡ್ಡು ದುಡ್ಡು ದುಡ್ಡು. ಒಳಗಡೆ ಹೋಗೋಕ್ಕೆ ನೂರೈವತ್ತು ರೂಪಾಯಿ ಫ್ರೀ ಟಿಕೆಟ್ ಆರೂವರೆ ಮೇಲೆ ಅಂದರು. ಕುಂಕುಮ ಇಡಕ್ಕೆ ಬರ್ತಾರೆ, ನಮ್ಗೆ ಗೊತ್ತಿಲ್ಲ. ನಾವು ಹಿಂಗೆ ಹಣೆ ಕೊಟ್ಟಿದ ತಕ್ಷಣ ಅದಕ್ಕೂ ದುಡ್ಡು. ಆಮೇಲೆ ನವಗ್ರಹ ಹತ್ರ ಎಳ್ಳು ಕೊಡ್ತಾರೆ, ಗೊತ್ತಿಲ್ಲ ಯಾರಿಗೂ ಗೊತ್ತಿರಲ್ಲ, ಎಳ್ಳು ಕೊಡ್ತಾರೆ. ಆಮೇಲೆ ಎಲ್ಲ ಮಾಡಿಸಿದ್ಮೇಲೆ ಅದಕ್ಕೂ ದುಡ್ಡು. ಗಂಡ ಹೆಂಡ್ತಿ ಯಾಕೋ ಅತಿ ಆಯ್ತು ಇವ್ರದ್ದು. ಹ್ಞೂ ಅತಿ ಆಯಿತು. ನಮ್ಮ ಅಣ್ಣನೇ ವಿಡಿಯೋ ಮಾಡ್ತಾ ಇರೋದು, ನಿಂತ್ಕೋ ಹೋಗಮ್ಮ ನಿಂತ್ಕೋ ಹೋಗಮ್ಮ.
ಹಾಫ್ ಫೋಟೋ ಹಿಡಿತೀನಿ ಒಂದು ಹಾಫ್. ಕಾಲಲ್ಲಿ ತಂದು ಜೋಡಿಸ್ಕೊಂಡು ಪಂಚ
ದುಡ್ಡು ದುಡ್ಡು ದುಡ್ಡು, ಎಲ್ಲದಕ್ಕೂ ದುಡ್ಡು ದುಡ್ಡು. ಪಾಪ ಹಂಗೆಲ್ಲ ಮಾಡಿದ್ರೆ ಎಲ್ರಿಗೂ ಪಾಪ ತೊಂದರೆ ಆಗುತ್ತಲ್ಲ. ದುಡ್ಡಿರೋರು ಇರ್ತಾರೆ, ದುಡ್ಡು ಇಲ್ದಿರೋರು ಇರ್ತಾರೆ. ಒಂದು ಕುಂಕುಮ ಇಡ್ತಾರೆ, ದುಡ್ಡು ಕೊಡಿ ಅಂತಾರೆ. ಪಾಪ ಬೇಜಾರಾಗಿತ್ತು. ಒಂದು ಬಸವ ಇತ್ತು, ಬಸವ ಮಲಗಿತ್ತು ಪಾಪ. ಆ ಮಲಗಿರೋ ಬಸವನ ಒಡೆದೆಬ್ಸಿದ್ರು. ಒಡೆದೆಬ್ಬಿಸ್ಬಿಟ್ಟು ಆಮೇಲೆ ನಮಗೆ ಅದ್ರ ಕಾಲಡಿಗೆ ನುಗ್ಗು ನುಗ್ರಿ ಅಂತ ಅಂದರು. ನಾವು ನುಗ್ಲಿಲ್ಲ, ಹಿಂದೆ ನಮಸ್ಕಾರ ಮಾಡ್ಕೊಂಡು ಬಂದ್ವು. ಅದಕ್ಕೂ ಐವತ್ತು ರೂಪಾಯಿ. ಪಾಪ ಯಾರೋ ನುಗ್ಗಿದ್ರು, ಐವತ್ತು ರೂಪಾಯಿ ಕೊಡಿ ಅಂತ ಇಸ್ಕೊಂಡ್ರು. ಈ ಥರ ನನಗೆ ಅನ್ಸಿದ ಪ್ರಕಾರ ಈ ಥರ ಎಲ್ಲ ಮಾಡಬಾರ್ದು. ಎಲ್ಲೆಲ್ಲಿಂದನೋ ಬಂದಿರ್ತಾರೆ, ದುಡ್ಡಿರುತ್ತೆ, ದುಡ್ಡಿರಲ್ಲ ಅಲ್ವಾ? ಹಾಂ, ಹಿಂಗೆ ಕುಂಕುಮ ಇಡ್ತಾರೆ, ಅದಕ್ಕೂ ದುಡ್ಡು. ಹೂ ಕೊಡ್ತಾರೆ, ಅದಕ್ಕೂ ದುಡ್ಡು. ದುಡ್ಡಾಕಿ ದುಡ್ಡಾಕಿ ತಟ್ಟೆಗೆ ದುಡ್ಡಾಕಿ ಅಂತ ಹಂಗೆ ಮಾಡಬಾರ್ದು. ಹ್ಞೂ ನವಗ್ರಹ ಹತ್ರ ಎಳ್ಳು ಕೊಟ್ಟರು, ನನಗೆ ಗೊತ್ತಿಲ್ಲ, ಏನೇನೋ ಕೇಳಿದ್ರು, ಹೇಳ್ದೆ. ಆಮೇಲೆ ಹಾಕಮ್ಮ ಹಾಕಿ ನಿನ್ನ ದೋಷ ಎಲ್ಲ ಹೋಯ್ತು, ದುಡ್ಡು ಕೊಡಮ್ಮ ನೂರು ರೂಪಾಯಿ ಅಂದರು. ನಾನು ದುಡ್ಡೇ ತಂದಿಲ್ಲ ನಾನು ಅಂದೆ. ದುಡ್ಡೇ ತಂದಿಲ್ಲ ಅಂತ ಬಂದೆ. ಈ ಹೊರಗಡೆ ಬಂದು ಉಂಡಿಗೆ ನನ್ನ ಕೈಯಲ್ಲಾಗಿದ್ದು ಹಾಕ್ಬಿಟ್ಟು ಸೀದಾ ಬಂದೆ. ಕೊಡೋದಕ್ಕಲ್ಲ, ಯಾರೂ ಆ ಥರ ಕೊಡಲೂಬೇಡಿ ಮಾಡಲೂಬೇಡಿ, ಅವಾಗ ಅವರು ಕೇಳೋದೇ ಬಿಟ್ಬಿಡ್ತಾರೆ ಅನ್ನೋದು ಅನಿಸಿಕೆ ನನಗೆ. ನೋಡಿ ಆಯಿತು, ಮಹಾನಂದೀಶ್ವರ ಸ್ವಾಮಿದು ದರ್ಶನ ಆಯಿತು. ಒಳಗಡೆ ಲಿಂಗ ಇದೆ, ಮಹಾನಂದಿ ಪುಟ್ಟು ಲಿಂಗ ಇದೆ. ಆ ಲಿಂಗದಲ್ಲಿ ಅಭಿಷೇಕ ಮಾಡೋಕ್ಕೆ ಸ್ಪರ್ಶ, ನಾವು ನಮ್ಮ ಕೈಯಿಂದನೇ ಅಭಿಷೇಕ ಮಾಡಿಸೋದಕ್ಕೆ ಒಬ್ರಿಗೆ ಇನ್ನೂರು ರೂಪಾಯಿ. ಇಷ್ಟು ಸಣ್ಣ ಇದರಲ್ಲಿ ನೀರು ಕೊಡ್ತಾರೆ, ಹಾಕೋದಕ್ಕೆ ಇನ್ನೂರು ರೂಪಾಯಿ. ಹಿಂಗೆ ಎಲ್ಲದಕ್ಕೂ ದುಡ್ಡು ದುಡ್ಡು ದುಡ್ಡು. ಆದರೆ ಆರಾಮಾಗಿ ಚೆನ್ನಾಗಿ ಒಂಥರ ಮನಸ್ಸು ನಿರ್ಮಲವಾಗುತ್ತೆ, ಶಾಂತವಾಗುತ್ತೆ, ಅಷ್ಟು ಚೆನ್ನಾಗಿದೆ ವಾತಾವರಣ ಆಗಲಿ. ನೋಡಿ, ಬರೇ ಬೆಟ್ಟ ಗುಡ್ಡ. ನಮ್ಮ ಲೈಲಾ ಮಜ್ನು ಹೋಗ್ತಾ ಇದ್ದಾರೆ. ಹ್ಞೂ ದುಡ್ಡು ದುಡ್ಡು ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಅಂತ ಇಟ್ಕೊಂಡು ಬಂದಿರಬೇಕು ಈ ಈ ಕಡೆ ಎಲ್ಲ ದೇವಸ್ಥಾನಕ್ಕೆ ಬಂದಾಗ, ಯಾಕಂದರೆ ಹಂಗೆ ದುಡ್ಡು ಕೇಳ್ತಾರೆ.
ನೋಡಿ, ಒಂದ್ಸರಿ ತೋರಿಸ್ಬಿಡ್ತೀನಿ. ನಾವು ಉಳ್ಕೊಂಡಿರೋದಿದೆ ಹರಿತ ಅಂತ ಇದೇ ದೇವಸ್ಥಾನ. ಹತ್ರನೂ ಆಯಿತು, ಓಕೆ ಓಕೆ, ತುಂಬ ಆ ಥರ ಚೆನ್ನಾಗಿದೆ ಅಂತ ಏನಿಲ್ಲ. ಒಂದು ರಾತ್ರಿ ಉಳ್ಕೊಳ್ಳೋಕ್ಕೆ ಒಳಗೆ ಪ್ರಸಾದ ಕೊಟ್ಟರು, ಮೊಸರನ್ನ ಮೊಸರನ್ನ ಪ್ರಸಾದ ಕೊಟ್ಟರು. ರೂಮೆಲ್ಲ ನಾನು ವೀಡಿಯೋ ಮಾಡಲ್ಲ, ಯಾಕಂದರೆ ಅಣ್ಣನ ಫ್ರೆಂಡು ಅವರು ಇದ್ದಾರೆ, ಹೇಗೇಗೋ ಇರುತ್ತೆ, ಹಾಗಾಗಿ ವೀಡಿಯೋ ಮಾಡಲ್ಲ. ಇನ್ನು ಶ್ರೀಶೈಲಕ್ಕೆ ಹೋಗ್ತಾ ಇದ್ದೀವಿ. ಶ್ರೀಶೈಲಕ್ಕೆ ಹೋಗಿದ್ದು ಅಲ್ಲಿದ್ದು ವೀಡಿಯೋ ಮಾಡ್ತೀನಿ. ಮಹಾನಂದಿದ್ದು ಇದಾಯಿತು ಪ್ಯಾಕಿಂಗು. ಡ್ರೆಸ್ ಚೇಂಜ್ ಮಾಡಿಕೊಂಡೆ, ತಂದಿದ್ದೆ ಎಕ್ಸ್ಟ್ರಾ ಟಾಪ್ ಎಲ್ಲ ತಂದಿದ್ದೆ, ಅದಕ್ಕೆ ಡ್ರೆಸ್ ಚೇಂಜ್ ಮಾಡಿಕೊಂಡೆ. ತೋರಿಸ್ತೀನಿ, ಫುಲ್ ತೋರಿಸ್ತೀನಿ.
ಏ ಸರ್, ನೀರು ಹಿಡ್ಕೊಂಬರ್ಬೋದಾಯ್ತಲ್ಲ, ನೀರು ಹಿಡ್ಕೊಂಬತ್ತೀನಿ ಅಂದ್ರೆ ಬಿಡಲ್ಲ, ಬಿಡ ಬಿಡು.
ಇಲ್ಲ, ಜೋರಾಗಿ ಮಳೆ ಶುರು ಆಯಿತು ನೋಡಿ.
ಏನು ಪರವಾಗಿಲ್ಲ, ಹಂಗೆ ಇದ್ರೆ ನಡೀತೈತೆ.
ನಂದೀಶ್ವರದಿಂದ ನಾವು ಮಹಾನಂದಿಯಿಂದ ಶ್ರೀಶೈಲಂಗೆ ಹೋಗ್ತಾ ಇದ್ವು.
ಬೆಂಗಳೂರಿಗೆ ಹೋದ್ಮೇಲೆ ಕಾರ್ ತೆಗೆದು ತೋರಿಸುತ್ತೆ ಹೋದೆ.
ಜೋರು ಮಳೆ.
ಸರ್ವಿಸ್ ಐನೂರು ರೂಪಾಯಿ ಇವಾಗ, ಅಂತ ಗಲೀಜಿಲ್ಲ. ಎಲ್ಲ ಮದುವೆ ಅಂತೆ. ಅವ್ರಿಗೂ ಇದ್ದಾರೆ, ಎಲ್ಲೂ ಆಗಿಲ್ಲ, ಮಗಳಿಗಾಗಿಲ್ಲ, ಮಗಂಗಾಗಿಲ್ಲ. ಮಗಂಗೂ ನೋಡ್ತಾ ಇದ್ದಾರೆ, ಮಗಳ
ಬಿಸ್ಕೆಟ್ ತಂದಿದ್ದಾಳೆ, ಬಿಸ್ಕೆಟ್ ಕೊಟ್ಲು ಬೆಳಗ್ಗೆನೆ.
ಫುಲ್ ಸರ್ವಿಸ್
ಶ್ರೀಶೈಲಂಗೆ ಹೋಗ್ ಶ್ರೀಶೈಲಂಗೆ ಹೋಗ್ತಾ ಮಳೆ ಬಿಸಿಲು ಎರಡೂ ಹಿಂಗೆ ರೋಡಲ್ಲಿ ನೀರು ನಿಂತಿರೆ ಎಷ್ಟು ಚೆನ್ನಾಗಿ ಒಳ್ಳೆ ಹಿಂಗೆ ಗಾಡಿಗಳು ಓಡಬೇಕು ಹೋಗ್ಬೇಕಾದ್ರೆ. ಬಿಸಿಲು ಮಳೆ ಎರಡು. ಕಾಡಲ್ಲಿದ್ದೀವಿ ನಾವು
ಪುರಾತನ ಪಳೆಯುಳಿಕೆ ತರ ಕಾಣಿಸಕ್ ಸ್ಟಾರ್ಟ್ ಆಗೋಗಿದೆ.
ನೋಡಿ.
ಏನ ಇಲ್ಲಿ ಬರುತ್ತೆ
ಫ್ಲೈಓವರ್ ಮಾಡಕ್ಕ.
ಏನೋ ಇರ್ಬೋದು ಅನ್ಕೊಂಡಿದ್ದೆ, ಗೊತ್ತಿಲ್ಲಪ್ಪ. ನಾವು ಫಸ್ಟ್ ಟೈಮ್ ಬರ್ತಾ ಇರೋದಲ್ಲ, ನಮ್ಗೇನು ಗೊತ್ತು ಗೊತ್ತು.
ಹಾಂ, ಅವನ್ಗೇನ್ರಿ ಗೊತ್ತು ನೋಡ್ರಿ.
ಫುಲ್ ನೋಡಲ್ಲ, ಅಲ್ಲಿ ನೋಡ್ಕೊಂಡ್ರೆ ಬೆಟ್ಟ ಗುಡ್ಡಗಳೇ ಕಾಣುತ್ತೆ.
ವಾವ್ ವಾವ್, ಅಲ್ಲಿ ನೋಡ್ರಿ, ಚಪ್ಪಡಿ ಅನ್ವ.
ಇದೊಂದು ಫೋಟೋ ಹಿಡಿಯೋದು ಮೋಟ್ರ್ ಬೈಕ್.
ಬೆಳಗ್ಗೆನೆ ನಾಲ್ಕು ಗಂಟೆಗೆ ಎದ್ದಿರೋದು, ಅದಕ್ಕೆ ಮಲಗ್ಬಿಟ್ಟಿದ್ದಾಳೆ.
ಒಂದು ಐವತ್ತೈದು ಕಿಲೋಮೀಟರ್ ಒಂದೇ ರೋಡ್.
ಇಲ್ಲಿ ಮಹಾನಂದಿ ಬಿಟ್ಟು ನಾವು ಬರಬೇಕಾದ್ರೆ ಇಲ್ಲೊಂದು ಹೋಟೆಲ್ ಸಿಕ್ತು. ಅದು ಹೋಟೆಲ್ದು ಏನಕ್ಕೊಂದು ಸಣ್ಣದೊಂದು ಜೋಕ್ಸು ಆಯಿತು ಇದು. ನೆನ್ನೆ ನಾವು ಮಹಾನಂದಿಗೆ ರಾತ್ರಿ ಊಟಕ್ಕೆ ಹೋಗ್ಬೇಕಾದ್ರೆ ಯಾರನ್ನೋ ಕೇಳಿದ್ರು, ಇಲ್ಲಿ ಯಾವ ಹೋಟೆಲ್ ಚೆನ್ನಾಗಿದೆ ಅಂತ. ಎಮ್ ಟಿ ಆರ್ ಇದೆ ಅಂದರು. ಓ, ಎಮ್ ಟಿ ಆರ್ ಇದೆಯಾ, ಎಮ್ ಟಿ ಆರ್ಗೆ ಹೋಗೋಣ ಅಂತ ನಮ್ಮ ಸುಂದ್ರಿ ನಗ್ತಾ ಇದ್ದಾಳೆ. ಎಮ್ ಟಿ ಆರ್ಗೆ ಹೋಗೋದು ಅಂತ ಎಮ್ ಟಿ ಆರ್ ಅಂತ ಹೋದ್ವು. ಅದು ಸಣ್ಣ ಹೋಟೆಲು. ನಮ್ಮ ಅಣ್ಣನೂ ನಮ್ಮ ಅಣ್ಣನ ಫ್ರೆಂಡೆಲ್ಲ ಏನು ತಿಳ್ಕೊಂಡ್ರು, ಎಮ್ ಟಿ ಆರ್ ಅಂದರೆ ಬೆಂಗಳೂರಲ್ಲಿ ಎಮ್ ಟಿ ಆರ್ ಅಂತಿದೆ, ಏನೋ ಮಾವಳ್ಳಿ ಟಿಫನ್ ರೂಮ್ ಅಂತ, ಅದು ಫೇಮಸ್ ಹೋಟ್ಲು. ಆ ಹೋಟೆಲು ಅಂತ ತಿಳ್ಕೊಂಡು ಹೋದ್ರೆ ಅದು ಸಣ್ಣ ಹೋಟೆಲು. ಅದ್ರ ಹೆಸ್ರೇನು ಅಂದರೆ Mahadeva tiffin M T R room. ಹಾಂ, ಮಹಾದೇವ ಟಿಫನ್ ರೂಮ್ ಅಂತೇಳಿ. ಈಗ ಅದಕ್ಕೆ ನಮ್ಮ ಅಣ್ಣನಿಗೆ ಏನಂದೆ, ವಿದ್ಯಾರ್ಥಿ ಭವನಕ್ಕೆ ಕರ್ಕೊಂಡು ಬರ್ತೀಯನೋ ಅಂತ ಅಂದೆ. ಅಲ್ಲಿ ಮೇಘನ ಅಂತ ಬಂದ್ವು. ಎಷ್ಟು ಗಂಟೆ? ಒಂಬತ್ತು ಗಂಟೆ. ನಾವು ಬೆಳಗ್ಗೆ ಏಳು ಗಂಟೆಗೆ ಬಿಟ್ವು ಮಹಾನಂದಿನ. ಉಫ್, ತುಂಬ ಬಿಸಿಲು, ಮಳೆ ಅಂದರೆ ಮಳೆ ಬರ್ತಾಯಿತ್ತು. ಈಗ ಕಣ್ಬಿಡೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲು. ಹೇಗಿದೆ ತಿಂಡಿ ಅಂತ ಗೊತ್ತಿಲ್ಲ, ಹೇಗಿದ್ದರೂ ತಿನ್ನಲೇಬೇಕು. ಹೊರ್ಗಡೆ ಬಂದಾಗ ಹೇಗಿರುತ್ತೋ ಹಾಗೆ ತಿನ್ನಬೇಕು.
ಬೇಗ ತಿನ್ನಮ್ಮ.
ತಿಂತೀನಿರೋ, ನನಗಿಂತ ಫಾಸ್ಟಾಗಿ ತಿನ್ಬಿಡ್ತೀಯನೋ. ಚೆನ್ನಾಗಿತ್ತು ಇಡ್ಲಿ, ವಡೆ, ಸಾಂಬಾರು, ಕೆಂಪು ಚಟ್ನಿ, ಕಡಲೆಕಾಯಿ ಚಟ್ನಿ. ಅವರು ನಮ್ಮ ಅಣ್ಣನ ಫ್ರೆಂಡು ಈರುಳ್ಳಿ ದೋಸೆ ತೊಗೊಂಡ್ರು. ಈರುಳ್ಳಿ ದೋಸೆ ಹೇಗೆ ಅಂದರೆ, ದೋಸೆಗೆ ಮೇಲೆ ಈರುಳ್ಳಿನ ಉದುರಿಸಿ ಸುಮ್ಮನೆ ಪಲ್ಯ ಇಟ್ಬಿಟ್ಟು ಕೊಡ್ತಾರಲ್ಲ ನಮ್ಮ ಕಡೆ ಮಸಾಲೆ ದೋಸೆ, ಹಾಗೆ ಇಟ್ಬಿಟ್ಟು ಕೊಟ್ಟಿದ್ದಾರೆ. ಅಂದರೆ ಪರವಾಗಿಲ್ಲ, ಚೆನ್ನಾಗಿತ್ತು. ಮೇಘನ ನಂದು ಬೇಗ ಆಗೋಯ್ತು. ನಾನು ಬಂದು ಒಂಬತ್ತು ಕಾಲ್ಗೆ ಕಣ್ಬಿಡೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ ನೋಡಿ. ದೃಷ್ಟಿ ಪರಿಹಾರಕ್ಕೆ ಅಲೋವೆರಾ ಗ ಗಿಡ ಕಟ್ಬೋದು, ಕುಂಬಳಕಾಯಿ ಮತ್ತು ನನ್ನ ಆಲಮು, ನನ್ನ ಆಲಮ್ ಸ್ಫಟಿಕ ತೋರಿಸಿದ್ದೀನಿ ನೋಡಿ. ಇಲ್ಲಿ ನಾನು ಆಂಧ್ರ ಆಂಧ್ರಕ್ಕೆ ಬಂದಿದ್ದೀನಿ, ಅಲ್ಲೂ ಕಟ್ಟಿದ್ದಾರೆ. ನಾನು ತೋರಿಸಿದ್ದೀನಿ ನೋಡಿ, ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆಲಮ್ ಕಟ್ಟಿದ್ರೆ ತುಂಬ ಒಳ್ಳೆಯದು, ದೃಷ್ಟಿ ಪರಿಹಾರ ಆಗುತ್ತೆ ಮತ್ತು ಬಿಸ್ನೆಸ್ ಚೆನ್ನಾಗಾಗತ್ತೆ ಅಂತ ಇವರು ಕಟ್ಟಿದ್ದಾರೆ. ಮತ್ತು ಆ ಕೆಂಪು ಬಟ್ಟೆಯಲ್ಲಿ ಏನು ಗಂಟು ಅಂತ ಹೇಳಿ ನಾನು ಅದು ವಿಡಿಯೋ ಮಾಡಿದ್ದೀನಿ. ಇಲ್ಲಿ ಹೋಟೆಲಲ್ಲಿ, ಆಂಧ್ರ ಹೋಟೆಲಲ್ಲಿ ನೋಡಿ ನನಗದು ನೆನಪಾಯಿತು. ಹಾಗಾಗಿ ಸಣ್ಣದೊಂದು ವಿಡಿಯೋ ಹಾಗೆ ತಗೊಂಡೆ.
ನಾನು
ಪೂಜಿಸಿದಂತ ಪೂಜೆಯನ್ನು.
ದಪ್ಪಗಿರೋ ಹುಡುಗ ಬೇಕಂತ ನಿಮ್ಮ ಇವ ಹೊರಗಡೆ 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 ನಾನು ದಪ್ಪಿರೋ ಹುಡುಗರು ಯಾರೋ ಕಣ್ಣಿಗೆ ಬಿದ್ದಿಲ್ಲ.
ಫ್ರೆಶ್ ಆಗಿದ್ರೆ ಚೆನ್ನಾಗಿರುತ್ತೆ. ಇಷ್ಟ ತಕ್ಷಣ ಕೈ ಮಾಡಿದ್ದೀನಿ ಗೊತ್ತಾಗ.
ಸಿಮೆಂಟ್ ರೋಡ್ ಮಾಡ್ತಾ ಇದ್ದಾರೆ ಎಷ್ಟು ದೂರ ಬ್ರಿಡ್ಜ್ ಇದೆ ಬ್ರಿಡ್ಜ್ ಅಂದರೆ ಆ ಶಿಕ್ಷಣದಲ್ಲಿ ತಗೊಂಡಿದ್ದಾರಂತಲ್ಲ.
ಜೀವನದಾಗಿ ದಾರಿ ತಪ್ಪಿ ನಡೆದೆ ಪಾರಿಸು ಹರಿ.
ಸೈಟ್ಗಳು ಮಾಡಿದ್ದಾರೆ ನೋಡಿ, ಸೈಟ್ ಯಾರು ಬರ್ತಾರಪ್ಪ ಸೈಟ್ಗೆ?
ನೋಡಿ ಎಲ್ಲ ಕಡೆನೂ ಬೆಳಕು. ಅಲ್ಲೊಂದು ಬೆಟ್ಟದ ಮೇಲೆ ಬಿಸಿಲು ಎಲ್ಲ ಕಡೆನೂ, ಅಲ್ಲೊಂದು ಬೆಟ್ಟದ ಮೇಲೆ ನೋಡಿ ನೆರಳು.
ಅಲ್ಲಿ ಮೋಡ ಇದೆ ಅದೆಲ್ಲ, ಅದಕ್ಕೆ
ಹ್ಮ್
ಕಬ್ಬಿನ ಇದೆಲ್ಲ ತಿಂಡಿ ಊಟ.
ನೋಡಿ ಈ ಕಡೆ ಎಲ್ಲ ಬಿಸಿಲು, ಆ ಬೆಟ್ಟಕ್ಕೊಂದು ನೋಡಿ ಎಷ್ಟು ನೆರಳಿದೆ.
ಶ್ರೀಶೈಲಂ ಇನ್ನೊಂದು ಒಂದು ರೂಪಾಯಿ ದುಡ್ಡು ಆದ್ಮೇಲೆ ಶ್ರೀಶೈಲಂ ರೋಡ್ ಬರುತ್ತಂತೆ, ಅಲ್ಲಿ ಯಾವುದೋ ಜಾಯಿಂಟ್ ಆಗುತ್ತೆ ಹಂಗೆ.
ಮೋಡದ್ದೋ ಏನೋ ಗೊತ್ತಿಲ್ಲ.
ಒಬ್ಬರು
ಯಾವ್ದೋ ಊರಿದೆ ಇದು, ಯಾವುದು?
ನೋಡಿ ನೆರಳು ಅಲ್ಲಿ ಹನ್ನೆರಡು.
ಹ್ಞೂ ಮಹಾನಂದೀಶ್ವರದ್ದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಶ್ರೀಶೈಲಕ್ಕೆ ಹೋಗ್ತಾ ಇದ್ದೀವಿ. ಶ್ರೀಶೈಲಕ್ಕೆ ಹೋಗಿದ್ದು ಅಲ್ಲಿದ್ದು ವಿಡಿಯೋ ಮಾಡ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. Thank you. Jai Shriram.